ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಆಯಿಲ್ Sarita cook and Blogsಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಎಲ್ಲರೂ ನನ್ನ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲರೂ ಒಂದು ಹತ್ತತ್ತು ನಿಮಿಷ ಆದರೂ ನನ್ನ ಚಾನಲ್ ನೋಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಪ್ಲೀಸ್ ನೋಡಿ ನನ್ನ ಚಾನಲ್. ಇಲ್ಲಿ ನಾನಿವತ್ತು ತರಕಾರಿ ಪ್ಲಸ್ ಎಗ್ ಸೇರಿಸಿ, ಸಮ ಸಮ ಅಲ್ಲ, ತರಕಾರಿ ಜಾಸ್ತಿ ಲೈಟಾಗಿ ಎಗ್ ಸೇರಿಸಿ ನಿಮಗೆ ಒಳ್ಳೆಯ ಒಂದು ಆಮ್ಲೆಟ್ ಅಂತ ಹೇಳ್ಬೋದು, ಅಥವಾ ಇನ್ನೇನಾದರೂ ಬೇಕಾದರೆ ಹೆಸರಿಡ್ಬೋದು. ಇಲ್ಲಿ ನಾನು ನೋಡಿ ತೊಳೆದ ಕ್ಯಾಬೇಜನ್ನ ಹಿಂಡಿ ಒಂದು ಪಾತ್ರೆಗೆ ಹಾಕಿದ್ದೀನಿ. ಒಂದು ಸಣ್ಣ ಕ್ಯಾಬೇಜಿದ್ದು ಕಾಲು ಭಾಗ ತಗೊಂಡಿದ್ದೇನೆ. ಈಗ ನಾಲ್ಕು ಹಸಿಮೆಣಸಿನಕಾಯಿ ಇದನ್ನು ಕೂಡ ಕಟ್ ಮಾಡಿ ನಾನು ಹಾಕಿದ್ದೇನೆ. ಹಾಗೆ ಕ್ಯಾರೆಟ್ ಎಲ್ಲವನ್ನು ಉದ್ದ ಉದ್ದವಾಗಿ ಕಟ್ ಮಾಡಿದ್ದೇನೆ. ಮತ್ತು ಟೊಮೆಟೊ ಟೊಮೆಟೊವನ್ನು ಕೂಡ ಉದ್ದ ಉದ್ದಾಗಿ ಕಟ್ ಮಾಡಿದ್ದೇನೆ. ಇದಕ್ಕೆ ಈಗ ಏನೆಲ್ಲ ಸೇರಿಸಬೇಕು ಅಂತ ನಾನು ಹೇಳ್ತೀನಿ. ರುಚಿಗೆ ತಕ್ಕ ಉಪ್ಪು ಹಾಕಿದ್ದೇನೆ. ನಿಮಗೆ ಬೇಕು ಅನಿಸಿದರೆ ಚಾಟ್ ಮಸಾಲ, ಧನಿಯಾ ಪುಡಿ ಸ್ವಲ್ಪ ಸ್ವಲ್ಪ, ಆಮೇಲೆ ಕರಿಮೆಣಸು ಕಾಳು ಪುಡಿ ಹಾಕಿ. ನಾನಿಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಅಂದರೆ ನೈಸ್ ಆಗಬೇಕು. ನೈಸ್ ಅಂದರೆ ತುಂಬ ನೈಸ್ ಮಾಡಿ ಅಕ್ಕಿನ ಚೆನ್ನಾಗಿ ಪುಡಿ ಮಾಡಿ ಅದನ್ನು ಜರಡೆ ಹಿಡಿದು ನೈಸ್ ಮಾಡಿ ಇದ್ದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಎರಡೇ ಎರಡು ಆಮ್ಲೆಟ್ ಸಾರಿ ಎರಡೇ ಎರಡು ಮೊಟ್ಟೆ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಡ್ತೀನಿ. ಆಮೇಲೆ ಈ ತವ ಇದೆ ಅಲ್ವಾ, ತವದ ಮೇಲೆ ಇದನ್ನು ಈ ಥರ ಸ್ವಲ್ಪ ಸ್ವಲ್ಪ ತೆಗೆದು ಇಟ್ಟು ಬೇಯಿಸಿದರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆ ಹಾಕಬೇಡಿ. ತರಕಾರಿ ತಿನ್ನದ ಮಕ್ಕಳಿಗೆಲ್ಲ ಹೀಗೆ ಮಾಡಿಕೊಡಿ, ತುಂಬ ಸುಲಭವೂ ಕೂಡ ಇದೆ. ಅದು ಫುಲ್ ಬೇಯಬಾರ್ದು ತರಕಾರಿ. ನೋಡಿ ಈ ಥರ ಹಾಕಬೇಕು. ಇದರಲ್ಲಿ ಮೊಟ್ಟೆ ಮಿಕ್ಸ್ ಆಗಿದ್ದಕ್ಕೆ ಅಲ್ಲೇ ನಿಂತ್ಕೊಳ್ಳುತ್ತೆ ಇದು. ಮತ್ತು ಅಕ್ಕಿ ಹಿಟ್ಟು ಇದೆ ಅಲ್ವಾ, ಮೊಟ್ಟೆ ಜೊತೆ ಅಕ್ಕಿ ಹಿಟ್ಟು ಸೇರಿದಾಗ ಅದು ಕರೆಕ್ಟಾಗಿ ಅಲ್ಲಿ ನಿಂತ್ಕೊಳ್ಳುತ್ತೆ. ಈಗ ತವದ ಮೇಲೆ ಒಂದು ಐದಾರು ಕಡೆ ಹೀಗೆ ಹಾಕ್ಬೋದು, ಇಲ್ಲಾಂದರೆ ಒಂದು ಎರಡು ಮೂರು ಕಡೆಯೂ ಹಾಕ್ಬೋದು. ನಿಮಗೆ ಬೇಕಾದ ರೀತಿಯಲ್ಲಿ ಮಾಡ್ಬೋದು. ಇದಕ್ಕೆ ಬೇಕಂದರೆ ನಾವು ಅದು ಕಲಸುವಾಗ ಒಂಚೂರು ಮೆಣಸಿನ ಪುಡಿ ಎಲ್ಲ ಹಾಕ್ಬೋದು. ನಾನು ಹಾಕಿಲ್ಲ, ನಾನು ಟೀಗೆ ಅಂತ ಮಾಡಿದೆ, ಹಾಗಾಗಿ ಹಾಕಿಲ್ಲ. ಅನ್ನ ಜೊತೆ ತಿನ್ನಬೇಕಂದ್ರೆ ಸ್ವಲ್ಪ ಖಾರ ಎಲ್ಲ ಬೇಕಂದರೆ ಆ್ಯಡ್ ಮಾಡ್ಬೋದು. ಬೇರೆ ಬೇರೆ ತರಕಾರಿ ಕೂಡ ನಿಮಗೆ ಮಿಕ್ಸ್ ಮಾಡಿ ಮಾಡ್ಬೋದು. ಇದಕ್ಕೆ ಇವಾಗ ಬೀನ್ಸ್ ಹಾಕ್ಬೋದು. ಹೀಗೆ ನಿಮ್ಗೆ ಯಾವುದೆಲ್ಲ ಇಷ್ಟ ಇದೆ, ಆಲೂಗಡ್ಡೆಯನ್ನು ಸಣ್ಣದಾಗಿ ಕೊಚ್ಕೊಂಡಾಗೆ ಮಾಡ್ಬೋದು. ನೋಡಿ ಇವಾಗ ಉಳಿದ ಮೊಟ್ಟೆ ಮತ್ತು ಅಕ್ಕಿದು ಪೇಸ್ಟನ್ನ ಇದಕ್ಕೆ ಹಾಕಿಬಿಡಿ.
ಕೆಲವರು ಕಾರ್ನ್ಫ್ಲೋರ್ ಮೈದಾದಲ್ಲೆಲ್ಲ ಮಾಡ್ತಾರೆ, ಅದು ಹಾಗೆ ಮಾಡಲಿಕ್ಕೆ ಹೋಗಬೇಡಿ, ಮಾಡಿ ಮಕ್ಕಳಿಗೆಲ್ಲ ಕೊಡಬೇಡಿ. ಮೈದಾ ಆದಷ್ಟು ಅವಾಯ್ಡ್ ಮಾಡಬೇಕು, ತಿನ್ನಲೇಬಾರ್ದು ಬಾರ್ದು ಅಂತ ಹೇಳ್ಬೋದು. ಹಾಗೆ ಅದೇ ಸ್ಟೇಜಲ್ಲಿದೆ ಕಾರ್ನ್ಫ್ಲೋರ್ ಕೂಡ ಕೂಡ ಏನಾದರೂ ಚಿಕನ್ ಕಬಾಬ್ ಮಾಡುವಾಗಿದ್ರೆ ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನ್ ಹಾಕಿ. ಕಾರ್ನ್ಫ್ಲೋರ್ ಕೂಡ ಸ್ಟಾರ್ಚ್ ಅಲ್ವದು, ಅದು ಕೂಡ ಜಾಸ್ತಿ ತಿನ್ನಬಾರ್ದು. ನೋಡಿ ಹೀಗೆ ಫುಲ್ ಇಟ್ಟು ಹೀಗೆ ಬೇಯಿಸಿ ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಉಲ್ಟಾ ಹಾಕಿ ಫುಲ್ಲಲ್ಲಿ ಒಂದು ಎರಡು ನಿಮಿಷ ಬೇಯಿಸಿ ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ. ಹೊರಗಡೆಯಿಂದ ತಂದ ಆ ನಾತ ಬರ್ಗರು ಇದೆಲ್ಲ ಇದಲ್ವ, ಅದಕ್ಕಿಂತೆಲ್ಲ ಎಷ್ಟೋ ಸೂಪರಾಗಿದೆ. ಏನು ಪಿಜ್ಜಾನ ಅಜ್ಜನ ಅಜ್ಜನ ಪಿಜ್ಜಾನ ಗೊತ್ತಿಲ್ಲ ನಮಗೆ. ನಾನು ತಿಂದಿದ್ದೀನಿ ಇಲ್ಲ ಅಂತಲ್ಲ, ಮಕ್ಕಳು ಕೊಟ್ಟಾಗ. ಅದಕ್ಕೇ ನಾನು ಜಾಸ್ತಿ ಮಕ್ಕಳ ಹತ್ರ ಜಗಳ ಆಡೋದು, ಹೊರಗಡೆಯಿಂದ ಪಿಜ್ಜಾ ಅದು ಇದೆಲ್ಲ ತರಬೇಡಿ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಇದು, ತುಂಬ ಟೇಸ್ಟಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸ್ವಲ್ಪ ಬೆಳೆಸಿ. ನನಗೆ ಯೂಟ್ಯೂಬಲ್ಲಿ ಸ್ವಲ್ಪ ಬೆಳೀಬೇಕು ಅಂತ ಆಸೆ ಇದೆ, ಆದರೆ ಸರಿಯಾಗಿ ಯಾರೂ ನೋಡ್ತಾ ಇಲ್ಲ ನನ್ನ ಚಾನಲ್. ಅದಕ್ಕೆ ನಾವೇನು ಮಾಡಲಿಕ್ಕಾಗಲ್ಲ, ಯಾರನ್ನು ದೂರುವಾಗಿಲ್ಲ. ಅವ್ರು ನಮ್ಮ ಚಾನಲ್ನ ನೋಡಬೇಕಂದ್ರೆ ನಾವು ಏನು ಹೇಳೋದು, ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಾದ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಮದೆಲ್ಲರದ್ದು ಸಪೋರ್ಟ್ ಇರಲಿ. ನೀವು ನನ್ನ ಚಾನಲ್ ನಿಮ್ಮ ಹತ್ರ ಬರೋದಿದ್ದರೆ ನೀವು ಈ ಥರ ಒತ್ತಿ I Sarita cook and vlogs, ಆಗ ಸರಿತಾ ಬರ್ತಾಳೆ ನೋಡಿ. ನಿಮ್ಮ ರಾಜ್ಕುಮಾರ್ ಜೊತೆ ಅಭಿನಯಿಸಿದ ಸರಿತಲ್ಲ, ಲೋಕಲ್ ಸರಿತಾ ನಿಮ್ಮ ಮುಂದೆ ರೆಡಿ ಇರ್ತಾಳೆ. ನಾವೆಲ್ಲ ಲೋಕಲ್ ಸರಿತಲ್ಲ, ಆ ಸರಿತಾ ಕಪ್ಪಾದ್ರೂ ಎಷ್ಟು ಲಕ್ಷಣ ಇದ್ರಲ್ವ, ಈ ಸರಿತಾ ಬಿಳಿ ಇದ್ದಾರೆ, ಚೆನ್ನಾಗಿದ್ದ ಒಂದು ಟೈಮಲ್ಲಿ. ಇವಾಗ ಮತ್ತೆ ಓಕೆ ಓಕೆ. ಒಂದು ಟೈಮ್ ತುಂಬ ಸುಂದರಿಯಾಗಿದ್ದೆ. ಆ ಸರಿತಾಗಿಂತಲೂ ಈ ಸರಿತಾ ಚೆನ್ನಾಗಿದ್ಲು. ಹಾಗೆ ಸೌಂದರ್ಯ ಶಾಶ್ವತ ಅಲ್ಲ ಅಲ್ಲಲ್ವಾ, ಯಾವತ್ತೂ ನಿಲ್ಲಲ್ಲ ಅದು. ಫಾರ್ಟಿ ಫಾರ್ಟಿ ಫೈವ್ ಆಗುವಾಗ ಠಮಾರ್. Tata bye, see you, take care.